ಹಣದ ಗುಣವೇ ಅಂಥದ್ದು, ಎಂಥವರನ್ನು ಬದಲಾಯಿಸಿಬಿಡುತ್ತೆ. ಮನುಷ್ಯನೇ ಕಂಡಿಡಿದಿರೋ ಆ ಕಾಗದದ ಚೂರು ಹಣ ಮನುಷ್ಯನನ್ನು ನಿಯಂತ್ರಿಸುವಷ್ಟಾಗಬಾರ್ದು. ಇಷ್ಟೂ ದಿನ ನಯ ವಿನಯದಿಂದ ಬಂದಂತಹ ಯಾರೋ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ದುರಂಕಾರವಾಗಿ ವರ್ತಿಸೋಕೆ ಶುರು ಮಾಡಿದಾಗ ನಿಮಗೆ ಈ ಕತೆ ನೆನಪಾಗಲಿ, ಓಹೋ, ಯಾವುದೋ ಅವನದ್ದಲ್ಲದ ಹಣ ಸುಲಭವಾಗಿ ಬಂದಿರಬಹುದು, ಅದಕ್ಕೆ ಈ ಪಟಿ ಎಗರಾಡ್ತಿದ್ದಾನೆ, ಅದಕ್ಕೆ ಈ ಪಟಿ ಬದಲಾಗಿದ್ದಾನೆ ಅಂತ. ಶಾಶ್ವತವಲ್ಲ ಅದು. ನೋಡಿ, ಒಂದು ಕುಟುಂಬ, ಅಲ್ಲಿ ವಯಸ್ಸಾದ ಮನೆಯ ಯಜಮಾನ, ಸ್ವಲ್ಪ ವಯಸ್ಸಲ್ಲಿ ಚಿಕ್ಕವಳಂತೆ ಕಾಣುವಂತಹ ಹೆಂಡತಿ ಮತ್ತು ಒಬ್ಬ ಮಗ, ಪುಟ್ಟ ಮಗ. ಇಲ್ಲಿ ಏನಾಗಿತ್ತು ಅಂದರೆ, ಆ ವಯಸ್ಸಾದ ಯಜಮಾನ ಇದ್ದಾನಲ್ಲ, ಅವನ ಮೊದಲ ಹೆಂಡತಿ ಸತ್ತು ಹೋಗಿದ್ಲು. ಮತ್ತು ಸ್ವಲ್ಪ ದಿನ ಆದಮೇಲೆ ತಡವಾಗಿ ಎರಡನೇ ಮದುವೆ ಆಗಿದ್ದರಿಂದ ಈಗ ಆ ಮನೆಯ ಯಜಮಾನಿಗೆ ವಯಸ್ಸಾಗಿದೆ. ಆದರೆ ಹೆಂಡತಿ ನೋಡಿದ್ರೆ ಬಹಳ ಚಿಕ್ಕವಳು, ಮಗು ಕೂಡ ಬಹಳ ಚಿಕ್ಕದು. ಅವ್ರ ಮನೆಯಲ್ಲಿ ನಂದ ಅನ್ನೋ ಒಬ್ಬ ಮನೆಯ ಕೆಲಸಗಾರ, ಅಂದರೆ ಯಜಮಾನನ ಸೇವಕ ಕೂಡ ಇದ್ದ. ಹೀಗಿರಬೇಕಾದ್ರೆ ಆ ಯಜಮಾನನಿಗೆ ಒಂದು ದಿವಸ ಅನ್ನಿಸ್ತು, ನಾನು ಇನ್ನೇನು ಸಾಯೋನಿದ್ದೀನಿ, ಯಾಕಂದರೆ ಆ ದೇಹ ಸೆಣಕಲಾಗ್ತಾ ಇದೆ, ಅಂದರೆ ಸಾವಿಗೆ ನಾನು ಹತ್ತಿರ ಆಗ್ತಿದ್ದೀನಿ ಅಂತ ಡಾಕ್ಟ್ರಿಗೆ ಗೊತ್ತಾಗದೇ ಇರ್ಬೋದು, ಆದರೆ ಬಹುಶಃ ವಯಸ್ಸಾಗ್ತಿರೋರಿಗೆ ನಿಧಾನಕ್ಕೆ ಅದು ಅರಿವಿಗೆ ಬಂದಿರುತ್ತೆ. ಹಾಗೆ ಅವನಿಗೂ ಕೂಡ ಅನ್ನಿಸ್ತಾ ಹೋಗ್ತು, ನಾನಿನ್ನೇನು ತುಂಬ ಹೆಚ್ಚು ದಿನ ಬದುಕುವುದಿಲ್ಲ, ಆದರೆ ನಾನು ಹೋದ ಮೇಲೆ ನನ್ನ ಹೆಂಡತಿ ಇನ್ನೂ ವಯಸ್ಸು ಚಿಕ್ಕದು, ಅವಳೇನೋ ಬೇರೆ ಗಂಡಸನ ಮದುವೆ ಆಗಿ ಹೋಗ್ಬಿಡ್ತಾಳೆ, ಪಾಪ ನನ್ನ ಮಗ ಅನಾಥ ಆಗ್ಬಿಡ್ತಾನೆ. ಈಗ ನಾನು ನನ್ನ ಹತ್ರ ಇರೋ ಅಪಾರ ಐಶ್ವರ್ಯವನ್ನೆಲ್ಲ, ಹಣವನ್ನೆಲ್ಲ ಮಗನಿಗೆ ಕೊಟ್ಟು ಅದನ್ನು ಜೋಪಾನ ಮಾಡಿಕೊಳ್ಳಪ್ಪ ಅಂತ ಹೇಳುವಷ್ಟು ಮಗ ದೊಡ್ಡವನಲ್ಲ, ಅವನಿಗೇನು ಗೊತ್ತಾಗಲಿಕ್ಕಿಲ್ಲ. ಏನು ಮಾಡೋದು, ಹೆಂಡತಿ ಇನ್ನೊಂದು ಮದುವೆ ಆಗ್ತಾಳೆ ನಾನು ಸತ್ತ ಮೇಲೆ, ಆಗ ನನ್ನ ಮಗನನ್ನು ಯಾರು ನೋಡ್ಕೊಳ್ತಾರೆ? ಆಗ ಇವನೇನು ಮಾಡ್ದ, ಮನೆಯ ಸೇವಕ ಒಬ್ಬ ಇದ್ದ ನಂದ ಅಂತ, ಅವನನ್ನು ಕರೆದು ಹೇಳ್ದ, ನೋಡಪ್ಪ, ಇನ್ನೇನು ನನ್ನ ಸಾವಿನ ದಿನ ಹತ್ತಿರ ಬಂತು, ನಾನು ಸಾಯೋನಿದ್ದೀನಿ, ಆದರೆ ನಿನ್ನಲ್ಲಿ ನನ್ನದೊಂದು ಪ್ರಾರ್ಥನೆ, ನನಗೊಂದು ಸಹಾಯ ಮಾಡ್ತೀಯಾ? ಏನು ಹೇಳಿ ಸ್ವಾಮಿ? ಏನಿಲ್ಲಪ್ಪ, ನನ್ನ ಹತ್ರ ಇರೋ ಅಪಾರವಾದ ಐಶ್ವರ್ಯವನ್ನು, ಹಣವನ್ನು ನಿನಗೆ ಕೊಡ್ತೀನಿ, ಅದನ್ನೊಂದು ಪೆಟ್ಟಿಗೆಗೆ ಹಾಕ್ಕೊಂಡು ಕಾಡಿನಲ್ಲಿ, ದೂರದಲ್ಲಿ ಕಾಡಿದೆಯಲ್ಲ, ಅಲ್ಲಿ ಹೋಗಿ ಯಾರಿಗೂ ಗೊತ್ತಿಲ್ಲದಂಗೆ ಯಾವುದಾದ್ರೂ ಒಂದು ಜಾಗದಲ್ಲಿ ಗುಂಡಿ ತೋಡಿ ಅದನ್ನು ಹೂತಿಟ್ಟು ಬಾ. ಮುಂದೆ ನಾನು ಸತ್ತ ಮೇಲೆ ನನ್ನ ಮಗನಿಗೆ ಏನಾದರೂ ಕಷ್ಟ ಬಂದರೆ ಅಥವಾ ಅವನು ದೊಡ್ಡವನಾದ ಮೇಲೆ ಅದನ್ನು ದಯವಿಟ್ಟು ತಪ್ಪದೆ ತಲುಪಿಸಪ್ಪ, ಆ ಸಮಯದಲ್ಲೂ ನನ್ನ ಮಗನ ಜೊತೆಯಾಗಿ ನೀನಿರಬೇಕು ಅಂತ ಹೇಳಿ ಪೆಟ್ಟಿಗೆಗೆ ಆ ಹಣವನ್ನೆಲ್ಲ ಹಾಕಿ ಆ ನಂದನ ಕೈಲಿ ಕೊಟ್ಟು ಕಳಿಸ್ತಾನೆ. ಆಯಿತು, ನಂದ ಹೋದ, ಕಾಡಲ್ಲಿ ಒಂದು ಗುಂಡಿ ತೋಡ್ದ. ಪಾಪ ಅವನು ಪ್ರಾಮಾಣಿಕ, ಗುಂಡಿ ತೋಡ್ದ, ಮುಚ್ಚದ, ಅಲ್ಲೊಂದು ಗುರುತು ಮಾಡ್ದ, ಯಾಕಂದ್ರೆ ಗೊತ್ತಾಗಬೇಕಲ್ಲ ಆಮೇಲೆ. ಗುರುತು ಮಾಡಿಬಿಟ್ಟು ಬಂದ. ಅದಾದ ಒಂದು ವರ್ಷದ ಒಳಗಡೆ ಯಜಮಾನ ಸತ್ತು ಹೋದ.
ಹಾಗೆ ಯಜಮಾನ ಸತ್ತು ಹೋದ. ಆದರೆ ಒಂದು ವಿಚಿತ್ರ, ನಾನು ಸತ್ತ ಮೇಲೆ ನನ್ನ ಹೆಂಡತಿ ಇನ್ನೊಂದು ಮದುವೆ ಆಗ್ತಾಳೆ ಅಂತ ಈತ ಅಂದುಕೊಂಡಿದ್ದ. ಆದರೆ ಆ ಹೆಣ್ಮಗಳು ಪಾಪ ಗಂಡನ ನೆನಪಲ್ಲಿ ಹಾಗೆ ಉಳಿದುಬಿಟ್ಲು, ಮದುವೆ ಆಗಲಿಲ್ಲ. ಮಗನನ್ನು ಚೆನ್ನಾಗಿ ಬೆಳೆಸ್ಕೊಂಡು ಹಾಗೆ ಉಳಿದುಬಿಟ್ಲು. ಏನೋ ದುರಾದೃಷ್ಟ, ಬಹಳ ದೊಡ್ಡ ಯಾವುದೋ ಕಾಯಿಲೆ ಬಂತು, ಕಷ್ಟ ಬಂತು. ಈಗ ದುಡಿಯೋ ಯಜಮಾನ ಕೂಡ ಸತ್ತು ಹೋಗಿದ್ದಾನೆ, ಏನು ಮಾಡೋದು, ಮಗ ಈಗ ದೊಡ್ಡವನಾಗಿದ್ದಾನೆ. ಆಗ ಮಗನನ್ನು ಕರೆದು ಆ ಹೆಂಡತಿ ಹೇಳ್ತಾಳೆ, ನೋಡಪ್ಪ, ಕಷ್ಟ ಬಂದುಬಿಟ್ಟಿದೆ, ನಿಮ್ಮ ತಂದೆ ಅಪಾರ ಐಶ್ವರ್ಯವನ್ನು, ಹಣವನ್ನು ಇಟ್ಕೊಂಡಿದ್ರು. ನನಗೆ ಗೊತ್ತಿರೋ ಹಾಗೆ ಸೇವಕ ನಂದ ಇದ್ದಾನಲ್ಲ, ಅವನಿಗೆ ಹೇಳಿ ಎಲ್ಲೋ ಬಚ್ಚಿಡುವಂತೆ ಹೇಳಿದ್ದನ್ನು ನಾನು ಕೇಳಿಸ್ಕೊಂಡಿದ್ದೀನಿ. ಹಾಗಾಗಿ ನೀನು ಹೋಗಿ ನಂದನನ್ನು ಕೇಳು, ಪಾಪ ಅವನು ಪ್ರಾಮಾಣಿಕ ಮನುಷ್ಯ, ಅವನು ನಿನಗೆ ನಿನ್ನ ತಂದೆ ಇಟ್ಟಿರ್ತಕ್ಕಂಥ ಅಥವಾ ನಿನಗಾಗಿ ಕೊಟ್ಟಿರ್ತಕ್ಕಂಥ ಆ ಹಣದ ಪೆಟ್ಟಿಗೆಯನ್ನು ನಿನಗೆ ತೋರಿಸ್ತಾನೆ. ಅದೇ ರೀತಿ ಮಗ ಹೋದ, ನಂದನನ್ನು ಕೇಳ್ದ. ಪಾಪ ನಂದ ಕೂಡ, ಅಯ್ಯೋ ಹೌದಪ್ಪ, ನಿಮ್ಮ ತಂದೆ ನನಗೆ ಕೊಟ್ಟಿದ್ರು, ಬಾ ತೋರಿಸ್ತೀನಿ ಅಂತ ಆ ನಂದ ಅನ್ನೋ ಪುಟ್ಟ ಹುಡುಗನನ್ನು ಕರ್ಕೊಂಡು ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋಗೋವರೆಗೂ ಚೆನ್ನಾಗಿರ್ತಾನೆ, ಅದು ಏನಾಗುತ್ತೋ ಏನೋ, ಕಾಡಿನ ಒಂದು ಯಾವುದೋ ಮಧ್ಯಭಾಗಕ್ಕೆ ಹೋದ ತಕ್ಷಣ ನಂದ ತಿರುಗಿ ಬಿದ್ದು ಬಿಡ್ತಾನೆ. ಬಾಯಿಗೆ ಬಂದಂಗೆ ಬೈಯೋಕೆ ಶುರು ಮಾಡ್ತಾನೆ. ನಿನ್ನ ಹಣ ನನಗೇನು ಗೊತ್ತು, ನಿಮ್ಮಪ್ಪ ಎಲ್ಲಿಕ್ಕಿದ್ದಾನೋ ನನಗೆ ಗೊತ್ತಿಲ್ಲ ಅಂತ ಕೂಗಾಡಿ ಬೈದಾಡಿ ಕಿರ್ಚಾಡಿಗೆ ಶುರು ಮಾಡಿಬಿಡ್ತಾನೆ. ಇವನಿಗೆ ಭಯ ಆಗ್ಬಿಡುತ್ತೆ. ಅವನು ತಕ್ಷಣ ಮನೆಗೆ ಓಡ್ ಬಂದ್ಬಿಡ್ತಾನೆ ಮಗ. ಅಮ್ಮನಿಗೆ ಹೇಳ್ತಾನೆ. ಆದರೆ ಆ ನಂದ ಮತ್ತೆ ಮನೆಗೆ ಬಂದು, ಅಯ್ಯೋ ನನ್ನ ತಪ್ಪಾಯ್ತಪ್ಪ, ನಾನು ಹಂಗೆ ಯಾಕೆ ನಡ್ಕೊಂಡೆ ಗೊತ್ತಿಲ್ಲ, ಬಾ ಇವತ್ತು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಮಾರನೇ ದಿನ ಮತ್ತೆ ಕರ್ಕೊಂಡು ಹೋಗ್ತಾನೆ. ಮತ್ತೆ ಆ ಜಾಗಕ್ಕೆ ಹೋದಾಗ ಮತ್ತೆ ಹಂಗೆ ಆಡ್ತಾನೆ, ಬೈದಾಡ್ತಾನೆ, ಕೂಗಾಡ್ತಾನೆ, ಕಿರ್ಚಾಡ್ತಾನೆ. ನಿಮ್ಮ ಹಣ ನನಗೇನು ಗೊತ್ತು, ನನ್ನ ಯಾಕೆ ಕೇಳ್ತೀಯ ಅಂತ ಕೂಗಾಡ್ತಿದ್ದಾನೆ. ಇದೊಳ್ಳೆ ವಿಚಿತ್ರ ಆಯ್ತಲ್ಲ ಅಂತ ಏನು ಮಾಡಿದ್ರು ಆ ಹುಡುಗ ಮತ್ತು ಆ ತಾಯಿ ಊರಿನ ಪಂಡಿತರ ಹತ್ರ ಹೋಗಿ, ನೋಡಿ ಸ್ವಾಮಿ ಹಿಂಗಿದೆ ಅಂತ ಹೇಳಿದಾಗ ಆ ಪಂಡಿತರು ಹೇಳಿದ್ರು, ನೋಡಪ್ಪ ನಾಳೆ ಆ ಸೇವಕನನ್ನು ಕರ್ಕೊಂಡು ಹೋಗು, ಜೊತೆಲಿ ಇಬ್ಬರು ಆಳುಗಳನ್ನು ಕರ್ಕೊಂಡು ಹೋಗು, ನಿನ್ನ ಜೊತೆ ಇನ್ನಿಬ್ಬರನ್ನ ಕರ್ಕೊಂಡು ಹೋಗು. ಅವನು ಎಲ್ಲಿ ಕೂಗಾಡ್ತಿದ್ದಾನಲ್ಲ ಅದೇ ಜಾಗದಲ್ಲಿ ಹಣ ಇದೆ. ಅವನು ಎಲ್ಲಿ ಕೂಗಾಡ್ತಿದ್ದಾನಲ್ಲ, ಕಿರ್ಚಾಡ್ತಿದ್ದಾನಲ್ಲ ಅದೇ ಜಾಗದಲ್ಲಿ ಹಣ ಇದೆ. ಅವನನ್ನು ಕಟ್ಟಾಕಿ ಆ ಹಣವನ್ನು ತಗೊಂಡು ಬನ್ನಿ, ಆಮೇಲೆ ಅವನು ಮತ್ತೆ ಸರಿ ಹೋಗ್ತಾನೆ. ಸರಿ ಆಯಿತು ಅಂತ ಅದೇ ರೀತಿ ಇಬ್ಬರು ಆಳುಗಳನ್ನು ಕರ್ಕೊಂಡು ಹೋಗಿ ಆ ಜಾಗದಲ್ಲಿ ನೋಡ್ತಾರೆ, ಅಲ್ಲಿ ಪೆಟ್ಟಿಗೆ ಇದೆ, ಅದನ್ನು ತಗೊಂಡು ಬರ್ತಾರೆ. ನಂದ ಮತ್ತಂಗೆ ಆಡ್ತಾನೆ, ಆದರೆ ಅವನನ್ನು ಕಟ್ಟಾಕ್ತಾರೆ. ಪೆಟ್ಟಿಗೆ ಎತ್ಕೊಂಡು ಬಂದಮೇಲೆ ಮತ್ತೆ ನಂದ ಸರಿ ಹೋಗ್ತಾನೆ, ನಂದು ತಪ್ಪಾಯಿತು ಅಂತ ಕೇಳಿಕೊಂಡು ಆಮೇಲೆ ಅವರು ಸುಖವಾಗಿ ಬಾಳ್ತಾರೆ. ಇದೊಂದು ಕತೆ. ಅದಕ್ಕೆ ಭಗವಾನ್ ಬುದ್ಧರು ಹೇಳುವಂತಹ ಮಾತಿದೆಯಲ್ಲ, ತನ್ನದಲ್ಲದ ಅಥವಾ ತನ್ನದಾಗಬಹುದಾದ ಹಣ ಮನುಷ್ಯನ ಸಾಮೀಪ್ಯಕ್ಕೆ ಹತ್ರಕ್ಕೆ ಬರ್ತಿದೆ ಎಂದಾಗ ಅವನ ಮನಸ್ಥಿತಿ, ಅವನ ವ್ಯಕ್ತಿತ್ವ, ಅವನ ವರ್ತನೆ ಎಲ್ಲವೂ ಬದಲಾಗ್ಬಿಡುತ್ತೆ. ಇನ್ನು ಆ ಹಣ ಕೈಗೆ ಸಿಕ್ಕರಂತೂ ಹಿಡಿಯೋಕ್ಕಾಗಲ್ಲ, ಭಯಂಕರ.
ನೋಡಿ, ಇವತ್ತು ಇಷ್ಟೂ ದಿನ ನಯ ವಿನಯದಿಂದ ಬಂದಂತಹ ಯಾರೋ ಒಬ್ಬ ವ್ಯಕ್ತಿ ಇದಕ್ಕಿದ್ದ ಹಾಗೆ ದುರಂಕಾರವಾಗಿ ವರ್ತಿಸೋಕೆ ಶುರು ಮಾಡಿದಾಗ ನಿಮಗೆ ಈ ಕತೆ ನೆನಪಾಗಲಿ. ಓಹೋ, ಯಾವುದೋ ಅವನದ್ದಲ್ಲದ ಹಣ ಸುಲಭವಾಗಿ ಬಂದಿರಬಹುದು, ಅದಕ್ಕೆ ಈ ಪಟಿ ಎಗರಾಡ್ತಿದ್ದಾನೆ, ಅದಕ್ಕೆ ಈ ಪಟಿ ಬದಲಾಗಿದ್ದಾನೆ ಅಂತ. ಶಾಶ್ವತವಲ್ಲ ಅದು. ಹಣ ಬದುಕಲಿಕ್ಕೆ ಬೇಕು, ಹೌದು, ಆದರೆ ಸಂಬಂಧಗಳನ್ನು ಕಳ್ಕೊಳ್ಳುವಷ್ಟಲ್ಲ. ಇಲ್ಲಿ ನಂದ ಅನ್ನೋ ಪಾತ್ರ ಪ್ರಾಮಾಣಿಕವಾಗಿ ಬಾರಪ್ಪ, ನಿಮ್ಮ ತಂದೆ ನಿನಗೋಸ್ಕರ ಬಚ್ಚಿಡ್ಲಿಕ್ಕೆ ಹೇಳಿದ್ದ ಹಣವನ್ನು ನಿನಗೆ ಕೊಡ್ತೀನಿ ಅಂತ ಕರ್ಕೊಂಡೋಗಿದ್ದು ಹೌದು, ಆದರೆ ಹಣ ಹತ್ರ ಬರ್ತಿದ್ದಂಗೆ ಬದಲಾಗ್ಬಿಟ್ರು. ನಮ್ಮ ಸಂಬಂಧಿಕರು ನಮ್ಮಲ್ಲೂ ತುಂಬ ಸಾರಿ ಹೀಗೆ ಮಾಡಿರ್ತಾರಲ್ವ. ಇದು ಹಣದ ಮಹಿಮೆ. ಹಣವೇ ನಿನ್ನ ಗುಣವೇನು ಹೇಳಲಿ, ಹಣದ ಗುಣವೇ ಅಂಥದ್ದು ಎಂಥವರನ್ನು ಬದಲಾಯಿಸ್ಬಿಡುತ್ತೆ. ಆದರೆ ಆ ಕಾಗದದ ಚೂರು, ಮನುಷ್ಯನೇ ಕಂಡಿಡಿದಿರೋ ಆ ಕಾಗದದ ಚೂರು ಹಣ ಮನುಷ್ಯನನ್ನು ನಿಯಂತ್ರಿಸುವಷ್ಟಾಗಬಾರ್ದು. ನಾವು ಹಣವನ್ನು ನಿಯಂತ್ರಿಸಬೇಕು, ಹಣ ನಮ್ಮ ಮನುಷ್ಯತ್ವವನ್ನು ಕಿತ್ತುಕೊಳ್ಳಬಾರ್ದು. ಅದಕ್ಕೆ ಭಗವಾನ್ ಬುದ್ಧರು ಹೇಳ್ತಾರೆ, ನಿಮ್ಮದಲ್ಲದ ಹಣಕ್ಕೆ ತಲೆ ಕೊಡಬೇಡಿ, ಅದನ್ನು ಗಮನಿಸಬೇಡಿ, ಅದಕ್ಕೆ ಆಸೆ ಬೀಳಬೇಡಿ. ನಿಮ್ಮದಲ್ಲದ ಹಣ ಅಂತ ಅಷ್ಟೇ ಅಲ್ಲ, ನಿಮ್ಮದಲ್ಲದ ಹೆಣ್ಣು, ನಿಮ್ಮದಲ್ಲದ ಮಣ್ಣು, ನಿಮ್ಮದಲ್ಲದ ಹೊನ್ನು, ನಿಮ್ಮದಲ್ಲದೇ ಇರೋದಕ್ಕೆ ನೀವು ಆಸೆ ಬಿದ್ದರೂ ಅದು ಹೇಳಿಲ್ವಾ, ಸಾಸಿವೆಯಷ್ಟು ಸುಖ ಬೆಟ್ಟದಷ್ಟು ದುಃಖ. ಸಾಸಿವೆಯಷ್ಟು ಸುಖಕ್ಕೋಸ್ಕರ ಯಾಕೆ ನಾವು ಅಷ್ಟು ದೊಡ್ಡ ದುಃಖಕ್ಕೆ ಒಳಗಾಗಬೇಕು? ಪವಿತ್ರವಾದ ಮನುಷ್ಯ ಜನ್ಮವನ್ನು ಯಾವುದೋ ಹೆಣ್ಣಿನ ಆಸೆಗೆ ಬಿದ್ದು ಯಾಕೆ ಕಳ್ಕೊಳ್ಬೇಕು? ಹೆಣ್ಣು ಒಲಿದು ಬರಬೇಕು, ಅದು ಧರ್ಮದಲ್ಲಿರೋ ಹೆಣ್ಣು ಒಲಿದು ಬರಬೇಕು. ಮದುವೆ ಆಗಿಲ್ಲದ ಒಂದು ಹೆಣ್ಮಗಳು ನಾನು ನಿನ್ನ ಮದುವೆ ಆಗ್ತೀನಪ್ಪ ಅಂತ ಬಂದರೆ, ಹೌದಪ್ಪ ನೀವು ಅವ್ರನ್ನ ಮದುವೆ ಆಗಬಹುದು. ಮದುವೆ ಆಗಿ ತಾಳಿ ಕಟ್ಟಿಲ್ಲ ಏನಿಲ್ಲ, ನನಗೆ ಅವಳು ಇಷ್ಟ ಅಥವಾ ಅವಳಿಗೆ ನಾನಿಷ್ಟ ಅಂದರೆ ಹೆಣ್ಣು ಒಲಿದು ಬರಬೇಕು. ಸರ್ ಅವಳು ಅವನು ಹೆಂಡತಿ ಸರ್, ಆದರೆ ನನ್ನನ್ನು ಇಷ್ಟಪಟ್ಟು ಬಂದಳು ಸರ್, ಅದಕ್ಕೆ ನಾನು ಹೊತ್ಕೊಂಡು ಹೋದೆ ಅಂದರೆ. ಹಾಗಾಗಿ ಅದರಲ್ಲೂ ಹಣದ ವಿಚಾರದಲ್ಲಿ ಮನುಷ್ಯ ದಾರಿ ತಪ್ಪಬಾರ್ದು ಅನ್ನೋದನ್ನು ಬುದ್ಧ ಭಗವಾನರು ನಮಗೆ ಹೇಳ್ತಿದ್ದಾರೆ. ಮತ್ತೊಂದು ವಿಚಾರದಲ್ಲಿ ಮತ್ತೊಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಈ ಕಥೆಯನ್ನು ತಪ್ಪದೆ ನಿಮ್ಮ ಮಕ್ಕಳಿಗೆ ಹೇಳಿ, ನೋಡಪ್ಪ, ರಸ್ತೆಯಲ್ಲಿ ನಿನ್ನದಲ್ಲದ ಹಣ ಬಿದ್ದಿದೆ ಅಂದರೂ ನೀನು ಅದನ್ನು ಮುಟ್ಟಬಾರ್ದು. ಯಾರೋ ಹಣವನ್ನು ಉದುರಿಸ್ಕೊಂಡು ಹೋಗ್ತಿದ್ದಾರಾ, ಅವ್ರಿಗೆ ಗೊತ್ತಿಲ್ವಾ, ಅಂಕಲ್ ಹಣ ಬಿದ್ದಿದೆ, ಅಣ್ಣ ನಿಮ್ಮ ಹಣ ಬಿದ್ದಿದೆ ಅಂತ ಹೇಳಬೇಕಪ್ಪ, ನೀನು ಅದನ್ನು ಮುಟ್ಟಬಾರ್ದು. ಮಕ್ಕಳಿಗೆ ಅದನ್ನು ಹೇಳ್ಕೊಡ್ಬೇಕು. ತಕ್ಷಣ ತೆಗೆದು ಜೋಬ್ಗಿಟ್ಕೊಳ್ಳೋ ಬುದ್ಧಿ ಬಂದುಬಿಟ್ರೆ ನಾಳೆ ನಿಮ್ಮ ಮನೆಗಳಲ್ಲೂ ಕಳ್ಳತನ ಆಗಲಿ ಶುರುವಾಗುತ್ತವೆ, ಅದು ನಿಮ್ಮ ಮಕ್ಕಳಿಂದಲೇ.
ಚಿಕ್ಕ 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 ಸಂಸ್ಕಾರಗಳನ್ನು ಕಲಿಸ್ತಾ ಹೋದರೆ ಅದೊಂದು ಅದ್ಭುತವಾದ ವ್ಯಕ್ತಿತ್ವ ಆಗುತ್ತೆ. ಆ ವ್ಯಕ್ತಿತ್ವದಿಂದ ಅದ್ಭುತ ಸಮಾಜ ನಿರ್ಮಾಣವಾಗುತ್ತೆ. ಅದ್ಭುತ ಸಮಾಜದಿಂದ ರಾಮರಾಜ್ಯ. ನಾವು ಒಂದೇ ಸಲ ರಾಮರಾಜ್ಯ ಮಾಡಲಿಕ್ಕೆ ಹೋದ್ರೆ ಆಗಲ್ಲ. ಅದು ಮನೆಯ ಒಂದು ಕೋಣೆಯಿಂದ ಶುರುವಾಗಬೇಕು, ಮನೆಯ ಮಕ್ಕಳ ಮನಸ್ಸಿನಿಂದ ಶುರುವಾಗಬೇಕು. ಆನಂತರ ಮನೆ, ಊರು, ಸಮಾಜ, ರಾಜ್ಯ, ದೇಶ. ಇದು ನಾವು ಕಲಿಬೇಕಾಗಿರೋ ಪಾಠ. ಹರೇ ಕೃಷ್ಣ.